ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸಿದ್ದ ದರ್ಶನ್ ಅವರು ತಾವು ಮಾಡಿಕೊಂಡ ಎಡವಟ್ಟಿನಿಂದಾಗಿ ಇದೀಗ ಜೈಲಿನಲ್ಲಿ ಕಂಬಿ ಎಣಿಸುವಂತೆ ಆಗಿದೆ. ಮಗನನ್ನು ತುಂಬಾನೇ ಇಷ್ಟಪಡುವ ತಾಯಿ ಮೀನಾ ತೂಗುದೀಪ ಅವರು ದರ್ಶನ್ ಮತ್ತೆ ಜೈಲು ಸೇರುತ್ತಿದ್ದಂತೆ ಅವರ ನೋವಲ್ಲಿ ಹಾಸಿಗೆ ಹಿಡಿದಿದ್ದಾರಂತೆ. ಹಾಗಾದ್ರೆ ಅಷ್ಟಕ್ಕೂ ಮೀನಮ್ಮ ಅವರಿಗೆ ಆಗಿದ್ದೇನು ಗೊತ್ತಾ? ಮಗನ ಬಗ್ಗೆ ತಾಯಿ ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅಭಿಮಾನಿಗಳ ದಾಸ ನಟ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಈಗಾಗಲೇ ಒಂದು ವಾರ ಕಳೆದಿದ್ದು, ಎಷ್ಟು ದಿನ ದರ್ಶನ್ ಅವರನ್ನ ನೋಡಲು ಕೇವಲ ಪತ್ನಿ ಹಾಗೂ ಮಗ ಮಾತ್ರ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಇಲ್ಲಿಯವರೆಗೂ ತಾಯಿ ಮೀನಮ್ಮ ಅವರು ದರ್ಶನ್ ನೋಡಲು ಬಂದಿಲ್ಲ. ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿದ್ದು, ಮೂರು ತಿಂಗಳುಗಳ ಕಾಲ ಜೈಲುವಾಸ ಅನುಭವಿಸಿ ಜಾಮೀನು ಪಡೆದು ಹೊರಬಂದಿದ್ದರು. ಆಗ ತಾಯಿ ಮೀನಮ್ಮ ಅವರು ಮಗನನ್ನ ನೆನೆದು ತುಂಬಾನೇ ಕಣ್ಣೀರು ಹಾಕಿದ್ದರು. ಇನ್ನು ಮುಂದೆಯಾದರೂ ಮಗನಿಗೆ ಒಳ್ಳೆಯದಾಗಲಿ, ಯಾವುದೇ ಕಷ್ಟ ಬಾರದಿರಲಿ ಎಂದು ಗೌಡಗೆರೆ ಚಾಮುಂಡೇಶ್ವರಿಗೆ ಹಾಗೂ ನಂಜನಗೂಡಿನ ನಂಜುಂಡೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದರು. ಆದರೆ ತಾಯಿಯ ಪೂಜೆ ಫಲಿಸಲಿಲ್ಲ. ದೇವರು ದರ್ಶನ್ ಅವರ ಕೈ ಹಿಡಿಯಲಿಲ್ಲ. ಇದೀಗ ದರ್ಶನ್ ಮತ್ತೆ ಜೈಲು ಸೇರಿದ್ದು ತಾಯಿ ಮೀನಮ್ಮ ಕಣ್ಣೀರು ಹಾಕುತ್ತಿದ್ದಾರೆ. ಅವರಿಗೆ ಕಾಲು ನೋವು ಕಾಣಿಸಿಕೊಂಡಿದ್ದು ಓಡಾಡಲು ಸಾಧ್ಯವಾಗದೆ ಮಗನ ನೋವಿನಲ್ಲಿ ಚಿಂತೆ ಮಾಡುತ್ತಿದ್ದಾರೆ. ದರ್ಶನ್ ಅವರನ್ನ ನೋಡಲು ಸಹ ತಾಯಿ ಬಂದಿಲ್ಲ. ಇನ್ನು ದರ್ಶನ್ ಬಗ್ಗೆ ಮಾತನಾಡಿರುವ ಅವರು, ನನಗೆ ಆ ದೇವರ ಮೇಲೆ ನಂಬಿಕೆ ಇದೆ. ಆ ದೇವರು ನನ್ನ ಮಗನನ್ನು ಕಾಪಾಡುತ್ತಾನೆ. ನನ್ನ ಮಗ ತಪ್ಪು ಮಾಡಿಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಆ ದೇವರ ಮೇಲಿರುವ ನಂಬಿಕೆ, ಅಭಿಮಾನಿಗಳ ಪ್ರೀತಿ ನನ್ನ ಮಗನನ್ನು ಸದಾ ಕಾಪಾಡುತ್ತದೆ ಎಂದಿದ್ದಾರೆ. ಮಗನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು ತಾಯಿ ಮನಸ್ಸು ಒಪ್ಪುತ್ತಿಲ್ಲ. ಹಾಗಾಗಿ ಸೊಸೆ ವಿಜಯಲಕ್ಷ್ಮಿ ಅವರ ಬಳಿ ಮಗನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದಾರಂತೆ. ಮಗನ ಬಗ್ಗೆ ತಾಯಿ ಹೇಳಿದ್ದು ಸರಿನಾ? ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.